ಆತ್ಮೀಯ ಎಲ್ಲ ನನ್ನ ಹಿತೈಷಿ ಮಿತ್ರರೇ ಮತ್ತು ಮುದ್ದು ವಿದ್ಯಾರ್ಥಿಗಳೇ, ಇಂದು ನಾವು ಗಾದೆ ಮಾತು ವಿಸ್ತರಣೆಯಲ್ಲಿ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಎಂಬ ಗಾದೆ ಮಾತಿನ ವಿಸ್ತರಣಾ ರೂಪವನ್ನು ನೋಡೋಣ. ಇಷ್ಟವಿದ್ದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಗಾದೆ ಮಾತುಗಳು ಜನಪದ ನುಡಿಗಳಾಗಿವೆ. ವೇದ ಸುಳ್ಳಾದರೂ ಗಾದೆಗಳು ಸುಳ್ಳಾಗುವುದಿಲ್ಲ. ಗಾದೆಗಳು ವೇದಗಳಿಗಿಂತ ಮಿಗಿಲಾದವುಗಳು. ಇದೊಂದು ಜನಪ್ರಿಯ ಗಾದೆ ಮಾತಾಗಿದೆ. ಗಾದೆ ಮಾತುಗಳು ಆಕಾರದಲ್ಲಿ ವಾಮನವಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಇದೊಂದು ಜನಪ್ರಿಯವಾದ ಗಾದೆ ಮಾತಾಗಿದೆ. ಸುಳ್ಳಿಗಿಂತ ಸತ್ಯಕ್ಕೆ ಹೆಚ್ಚು ಬೆಲೆ ಇದೆ ಎಂಬುದನ್ನು ಈ ಒಂದು ಗಾದೆ ಮಾತು ನಮಗೆ ತಿಳಿಸಿಕೊಡುತ್ತದೆ. ಸತ್ಯವು ಯಾವಾಗಲೂ ಜೀವಂತವಾಗಿರುತ್ತದೆ, ಅದನ್ನು ಸಜೀವಿಯಂತೆ ಹೇಳಬಹುದು. ಆದರೆ ಸುಳ್ಳು ಕ್ಷಣಿಕ ಸುಖವನ್ನು ಕೊಡುತ್ತದೆ, ಅದಕ್ಕೆ ಆಯಸ್ಸು ಕಡಿಮೆ, ಅದಕ್ಕಾಗಿ ಅದನ್ನು ನಿರ್ಜೀವಿ ಎಂದು ಹೇಳಬಹುದು. ಮನುಷ್ಯರ ಜೀವನದಲ್ಲಿ ಸತ್ಯ ಮತ್ತು ಸುಳ್ಳುಗಳು ಬಹುಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಮನುಷ್ಯ ಯಾವುದೇ ಒಂದು ಕೆಟ್ಟ ಪರಿಸ್ಥಿತಿಯಿಂದ ನುಣಿಸಿಕೊಳ್ಳಲು ಅಕಸ್ಮಾತ್ ಒಂದು ಸುಳ್ಳು ಹೇಳಿದರೆ ಆ ಸುಳ್ಳನ್ನು ಮುಚ್ಚಲು ನೂರಾರು ಸುಳ್ಳುಗಳನ್ನು ಹೇಳಬೇಕಾಗುತ್ತದೆ. ಈ ನೂರಾರು ಸುಳ್ಳುಗಳನ್ನು ಹೇಳುವುದರಿಂದ ಆ ಮನುಷ್ಯ ಕಷ್ಟದಲ್ಲಿ ಸಿಕ್ಕಿಹಾಕಿಕೊಳ್ಳುವ ಸಂದರ್ಭ ಬರಬಹುದು. ಉಪನಿಷತ್ತಿನಲ್ಲಿ ಬರುವ ಸತ್ಯಮೇವ ಜಯತೆ ಎಂಬ ವಾಕ್ಯವನ್ನು ನಮ್ಮ ರಾಷ್ಟ್ರೀಯ ಲಾಂಛನದಲ್ಲಿ ಬಳಸಿದ್ದೇವೆ. ಏಕೆಂದರೆ ಸತ್ಯ ಮತ್ತು ಸುಳ್ಳುಗಳು ಹೋರಾಟದಲ್ಲಿ ಕೊನೆಗೆ ಯಶಸ್ವಿಯಾಗುವುದು ಸತ್ಯ ಮಾತ್ರ. ಸತ್ಯ ಹರಿಶ್ಚಂದ್ರ ಮತ್ತು ಮಹಾತ್ಮ ಗಾಂಧಿಯವರು ಸತ್ಯದಿಂದಲೇ ಜಗತ್ಪ್ರಸಿದ್ಧರಾಗಿದ್ದಾರೆ. ಸತ್ಯಕ್ಕೆ ಯಾವಾಗಲೂ ಜಯವಿದೆ ಎಂಬ ಮಾತು ಎಲ್ಲ ಧರ್ಮಗಳಿಂದ ತಿಳಿದು ಬಂದಿದೆ. ಮತ್ತೊಂದು ಕಡೆ ಹೇಳುತ್ತಾರೆ, ಸತ್ಯಂ ಶಿವಂ ಸುಂದರಂ. ಇದು ಸತ್ಯದ ಮಹತ್ವವನ್ನು ತಿಳಿಸಿಕೊಡ್ತಕ್ಕಂಥ ಒಂದು ವೇದವಾಕ್ಯವಾಗಿದೆ. ಈ ವಾಕ್ಯವನ್ನು ತಿಳಿದು ನಡೆದರೆ ಜೀವನದಲ್ಲಿ ಯಾವುದೇ ಒಂದು ತೊಂದರೆಗಳು ಬರುವುದಿಲ್ಲ ಎಂದು ಹೇಳಬಹುದು. ಸತ್ಯಂ ವದ ಧರ್ಮಂ ಚರ ಅಂದರೆ ಸತ್ಯವನ್ನು ನುಡಿ, ಧರ್ಮವನ್ನು ಆಚರಿಸು ಎಂದು ಹಿರಿಯರು ಹೇಳುತ್ತಾರೆ. ಆದರೆ ಸುಳ್ಳು ಎಂಬುದು ಒಂದು ಮಾಯಾಜಾಲವಿದ್ದಂತೆ. ಅದರಲ್ಲಿ ಒಮ್ಮೆ ಸಿಕ್ಕಿ ಹಾಕಿಕೊಂಡರೆ ಅದರಿಂದ ಹೊರಬರುವುದು ಬಹಳ ಕಷ್ಟ. ಅದು ಮನುಷ್ಯನ ಜೀವನವನ್ನೇ ಹಾಳು ಮಾಡುತ್ತದೆ. ಸುಳ್ಳು ಮನುಷ್ಯತ್ವದ ವಿಶ್ವಾಸ, ನಂಬಿಕೆಯನ್ನು ಹಾಳು ಮಾಡುತ್ತದೆ. ಸುಳ್ಳು ಎಂಬುದು ಕೆಸರಿನಲ್ಲಿ ಮುಳ್ಳು ತುಳಿದಂತೆ. ಅದರಿಂದ ತೊಂದರೆಗಳು ಬಹಳ ಉಂಟಾಗುತ್ತವೆ. ಆದ್ದರಿಂದ ನಾವೆಲ್ಲ ಸತ್ಯದ ಹಾದಿಯಲ್ಲಿ ನಡೆಯುವಂತರಾಗೋಣ. ಸತ್ಯದ ಹಾದಿ ಹೂವಿನ ಹಾಸಿಗೆ ಇದ್ದಂತೆ, ಸುಳ್ಳಿನ ಹಾದಿ ಅದು ಯಾವಾಗಲೂ ಮುಳ್ಳಿನ ಹಾಸಿಗೆ ಇದ್ದಂತೆ ಎಂದು ಹೇಳಬಹುದು. ಈ ಒಂದು ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋಗಳನ್ನು ಎಜುಕೇಷನ್ ಪ್ರಪೋಸ್ ಮಾಡುತ್ತಿದ್ದೇನೆ. ಹೆಚ್ಚು ಹೆಚ್ಚು ಮಕ್ಕಳಿಗೆ ಈ ಒಂದು ವಿಡಿಯೋನ ತಲುಪಿಸಿ. 10ನೇ ತರಗತಿಯ ಮಕ್ಕಳಿಗೆ ಬಹು ಉಪಯುಕ್ತವಾದ ಗಾದೆ ಮಾತಿನ ವಿಸ್ತರಣೆಯಾಗಿದೆ. ಧನ್ಯವಾದಗಳು. Thank you for watching.